ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು Dr. Prakash Naragund, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, M G V C college, Muddebihal, Vijayapura ಜಿಲ್ಲೆ. ಬಿ ಎ ನಾಲ್ಕನೇ ಸೆಮ್ಮಿನ ಸಮಾನ ಪತ್ರಿಕೆಯಲ್ಲಿ ಬರುವಂತಹ ಪ್ರೀತಿಯ ಬಂಧನದಲ್ಲಿ ಅನ್ನುವಂತಹ ಪಠ್ಯದ ಶೀರ್ಷಿಕೆಯಲ್ಲಿ ಬಡತನಕ್ಕೆ ಸಂಬಂಧಿಸಿದ ಮೂರು ಆಯ್ದ ರಚನೆಗಳು ಅನ್ನುವಂತಹ ಕಾವ್ಯ ಭಾಗದಲ್ಲಿ ಪ್ರಾರಂಭದಲ್ಲಿ ಬಸವಣ್ಣನವರ ರಚನೆಗಳು, ನಂತರ ಕೀರ್ತನೆಗಳು, ಆಮೇಲೆ ಜನಪದಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದಿಷ್ಟು ವಿಶಿಷ್ಟವಾಗಿರ್ತಕ್ಕಂಥ ವಿಚಾರಗಳನ್ನು ಈ ಕಾವ್ಯ ವಿಭಾಗದಲ್ಲಿ ದಾಖಲೆ ಮಾಡಿರ್ತಕ್ಕಂಥದ್ದು ಸಂತೋಷದ ಸಂಗತಿ. ಈ ಪ್ರಾರಂಭದಲ್ಲಿ ಬಸವಣ್ಣನವರ ಎರಡು ವಚನಗಳನ್ನು ಇಂದಿನ ಸಂದರ್ಭದಲ್ಲಿ ಅವಲೋಕನ ಮಾಡೋಣ. Buddha is light India, but Basava is light world. ಜಗತ್ತಿಗೆ ಬೆಳಕಾಗಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಹನ್ನೊಂದು ನೂರ ಮೂವತ್ತ್ನಾಲ್ಕು ಮೇ ಮೂರರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಮಾದರಸ ಮತ್ತು ಮಾದಲಾಂಬಿಕೆಯವರ ಪುಣ್ಯ ಪವಿತ್ರ ಗರ್ಭದಲ್ಲಿ ಜನ್ಮ ತಾಳಿರ್ತಕ್ಕಂಥವರು ಬಸವಣ್ಣನವರು. ಬಾಲ್ಯದಿಂದ ಹಿಡಿದು ಯೌವನದವರೆಗೂ ಕೂಡ ಉಪಯುಕ್ತವಾಗಿರ್ತಕ್ಕಂತಹ ತನ್ನ ಬಾಲ್ಯಗಳನ್ನು, ಯೌವನವನ್ನು ಕಳೆದು ನಂತರ ಜನಸಾಮಾನ್ಯರಲ್ಲಿ, ಜನರಲ್ಲಿ ಅಡಗಿರ್ತಕ್ಕಂತಹ ಮೌಢ್ಯತೆ, ಅಂಧಕಾರ, ಅಜ್ಞಾನ ಇವೆಲ್ಲವುಗಳನ್ನು ಕಣ್ಣಾರೆ ಕಂಡಿರ್ತಕ್ಕಂತಹ ಬಸವಣ್ಣನವರು ಸುಮಾರು ಹದಿನೈದು ನೂರು ವಚನಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂತಹ ದಾಖಲೆಯನ್ನು ಮಾಡಿರ್ತಕ್ಕಂಥವರು. ಈ ಬಸವಣ್ಣನವರು ವಿಶೇಷವಾಗಿ ಭಕ್ತಿ ಪ್ರಧಾನಕ್ಕೆ ಸೀಮಿತವಾಗಿರ್ತಕ್ಕಂಥ ವಿಚಾರಗಳನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. ಹಾಗಾಗಿ ಡಾಂಬಿಕತೆ, ವಿಡಂಬನೆ, ಮಾನವೀಯತೆ, ಸಾಮಾಜಿಕ ಮತ್ತು ಧಾರ್ಮಿಕ ಸಾಂಸ್ಕೃತಿಕ ಲೋಕದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ವಚನಗಳನ್ನು ಬರೆದು ಜನಮಾನಸದಲ್ಲಿ ಹೃದಯವಂತಿಕೆಯಲ್ಲಿ ಶ್ರೀಮಂತಗೊಳಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಬಸವಣ್ಣನವರು. ಹಾಗಾಗಿ ಇಂದಿನ ಸಂದರ್ಭದಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಣೆ ಮಾಡಿದ್ದು ಭಾಳ ಸಂತೋಷದ ಸಂಗತಿ ಬಂಧುಗಳೇ. ಹಾಗಾಗಿ ಇಂಥ ಬಸವಣ್ಣನವರು ಸಮ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಉಪಯುಕ್ತವಾಗಿರ್ತಕ್ಕಂತಹ ಒಬ್ಬ ಮಾಧ್ಯಮ ಪುರುಷ ಅಂತಕ್ಕಂಥದ್ದನ್ನು ಇಲ್ಲಿ ಹೆಸರಿಸಬಹುದು. ಇಂಥ ಬಸವಣ್ಣನವರು ಎರಡು ವಚನಗಳನ್ನು ನಮ್ಮ ಸಂಪಾದಕರು ಪಠ್ಯಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ಇಂದಿನ ಸಂದರ್ಭದಲ್ಲಿ ಅವಲೋಕನ ಮಾಡೋಣ. ಮೊದಲನೆಯ ವಚನವನ್ನು ನಾವು ಗಮನಿಸಿಕೊಂಡಾಗ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಈ ನಾಲ್ಕು ಸಾಲಿನ ಒಂದು ಪದ್ಯದಲ್ಲಿ, ವಚನದಲ್ಲಿ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ವಿಚಾರಗಳನ್ನು ಬಸವಣ್ಣನವರು ಹಂಚಿಕೊಳ್ತಕ್ಕಂಥದ್ದು ಭಾಳ ಮುಖ್ಯವೈತೆ ಅನ್ನುವಂಥ ಮಾತುಗಳನ್ನು ಹೇಳಬೇಕಾಗತ್ತೆ. ಅಂದರೆ ಹಾವು ತಿಂದವರನ್ನು ಹಾವು ತಿಂದವರನ್ನು ನುಡಿಸಬಹುದು. ಗರ ಗರ ಅಂದರೆ ಭೂತ, ಈ ಭೂತ ಹೊಡೆದವರನ್ನು ನುಡಿಸಬಹುದು. ಆದರೆ ಸಿರಿಗರ, ಶ್ರೀಮಂತಿಕೆ ಎನ್ನುವಂತಹ ಭೂತ ಹೊಡೆದವರನ್ನು ನುಡಿಸಬಾರದು. ಬಡತನವೆಂಬ ಮಂತ್ರವಾದಿ ಬಳಿಗೆ ಹೋದರೆ ಸಾಕು, ಆಗವರ ಒಡನೆಯೇ ನುಡಿಯುತ್ತಾರೆ ನೋಡಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತು. ಹಾಗೆ ಇಂಥ ಒಂದು ಬಡತನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ವಚನವನ್ನು ಹೇಳ್ತಾ ಇದ್ದಾರೆ. ನಮ್ಮ ಜನಪದರು ಹೇಳ್ತಕ್ಕಂಥ ಮಾತನ್ನು ತಾವು ಗಮನಿಸಬಹುದು. ಬಡತನ ಬಂದರೆ ಬಡಿಬ್ಯಾಡ್ರಿ ಮಕ್ಕಳ, ಆಡಾಡಿ ಬಂದು ತೊಡಿ ಮೇಲೆ ಕುಂತಾರ, ಬಂದ ಬಡತನ ಬಯಲಾತು ಅಂತಕ್ಕಂಥದ್ದು. ಹಾಗಾಗಿ ಬಡತನ ಎಷ್ಟು ಮನುಷ್ಯನಿಗೆ ಅನುಭವಗಳನ್ನು ತಿಳಿಸಿಕೊಡ್ತಕ್ಕಂಥ ಒಂದು ಬಡತನ. ಹಾಗಾಗಿ ನಮ್ಮ ವರಕವಿ ಬೇಂದ್ರೆಯವರು ಹೇಳ್ತಕ್ಕಂಥ ಒಂದು ಮಾತನ್ನು ನಾವು ಹಲವಾರು ಪದ್ಯಗಳಲ್ಲಿ ನಾವು ಗಮನಿಸಬೇಕಾಗತ್ತೆ. ಅಂಥವರು ಹೇಳ್ತಕ್ಕಂಥ ಒಂದು ಮಾತು, ಬಡತನ ಸಿರಿತನ ಕಡೆತನ ಕುಳುದಾವೇನ, ಬಡತನ ಒಳಿತನ ಕಡೆತನ ಕುಳುದಾವೇನ, ಹುಳಿ ಉಪ್ಪು ಕಡೆ ಮೂಲ, ಆ ಹುಳಿ ಉಪ್ಪು ಕಡೆ ಮೂಲ. ಇಂಥ ವಿಚಾರಗಳನ್ನು ಜನಪದರು ಹೇಳ್ತಕ್ಕಂಥದ್ದು ಮತ್ತು ವರಕವಿ ಬೇಂದ್ರೆಯವರು ಹೇಳ್ತಕ್ಕಂಥದ್ದು ಮಾತುಗಳನ್ನು ಭಾಳ ಸೂಕ್ಷ್ಮವಾಗಿ ನಾವು ಗ್ರಹಿಸಬೇಕಾಗಿರ್ತಕ್ಕಂಥ ಬಂಧುಗಳೇ. ಹೀಗಾಗಿ ಇಂಥ ಒಂದು ವಚನದ ಒಂದು ತಾತ್ಪರ್ಯದಲ್ಲಿ ಗಮನಿಸುವಾಗ ಬಡತನಕ್ಕೆ ಸಂಬಂಧಿಸಿದ ವಿಷಯವನ್ನು ಪರಿಣಾಮಕಾರಿಯಾಗಿ ಈ ಒಂದು ವಚನದ ಸಾಲುಗಳು ನಮಗೆ ತಿಳಿಸ್ತಾ ಇದೆ. ಸಿರಿಗರ ಹೊಡೆದವರ ತೀಕ್ಷ್ಣ ವಿಡಂಬನೆಯನ್ನು ಒಳಗೊಂಡಿದೆ. ಶ್ರೀಮಂತಿಕೆಯ ಸೊಕ್ಕು ತರವಲ್ಲ, ಶಾಶ್ವತವಲ್ಲ. ಬಡತನವೆಂಬ ಮಂತ್ರವಾದಿ ಬಳಿಗೆ ಹೋದರೆ ಸಾಕು, ಆ ಸೊಕ್ಕು ತಾನೇ ತಾನಾಗಿ ಇಳಿದು ಒಡನೆಯ ಬಡತನವೆಂಬ ಮಂತ್ರವಾದಿ ಬಳಿಗೆ ಬಂದರೆ ಸಾಕು ಅನ್ನುವಂತಹ ಮಾತುಗಳನ್ನು ಹೇಳ್ತಕ್ಕಂಥ ಒಂದು ಬಹಳ ದಿವ್ಯ ಔಷಧಿ ಅನ್ನುವಂಥ ಮಾತುಗಳನ್ನು ಈ ಒಂದು ವಚನದಲ್ಲಿ ಕೊಡ್ತಾ ಇದ್ದಾನೆ. ಹಾಗಾಗಿ ಎರಡನೇ ವಚನದಲ್ಲಿ ಬಹಳ ಸೂಕ್ಷ್ಮವಾಗಿ ಬಸವಣ್ಣನವರು ಹೇಳ್ತಕ್ಕಂಥ ಒಂದು ಮಾತು, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತಕ್ಕಂಥ ಮಾತುಗಳನ್ನು ಬಸವಣ್ಣ ಎರಡನೇ ವಚನಗಳಲ್ಲಿ ಬಸವಣ್ಣನವರು ಹೇಳ್ತಕ್ಕಂಥ ಒಂದು ಮಾತು. ಅಂದರೆ ಈ ದೇವಾಲಯ ಕಟ್ಟಿಸುವುದು ಮುಖ್ಯವಲ್ಲ, ದೇಹವೇ ದೇವಾಲಯವೆಂದು ನೈಜ ಭಕ್ತಿಯಲ್ಲಿ ಬಹುಮುಖ್ಯ. ಈ ದೇವರಿಗೆ ದೇವಾಲಯನ ಕಟ್ಟಿಸುವುದು ಶ್ರೀಮಂತಿಕೆ ಆಡಂಬರವೇ ಹೊರತು ನೈಜ ಭಕ್ತಿಯಲ್ಲ. ಪರಮಾತ್ಮ ಭಕ್ತನ ಅಂತರಂಗ ಬಹಿರಂಗ ಶುದ್ಧಿಯ ನೈಜ ಭಕ್ತಿಯನ್ನು ಬಯಸುತ್ತಾನೆಯೇ ಹೊರತು ದೇವಾಲಯವನ್ನು ಬಯಸುವುದಿಲ್ಲ. ಅಷ್ಟಕ್ಕೂ ದೇವಾಲಯ ಕಟ್ಟಿ ಪೂಜಿಸುವುದು ಅಶಾಶ್ವತ ಜಂಗಮಲಿಂಗ ಅಥವಾ ಇಷ್ಟಲಿಂಗ ಪೂಜೆಯಲ್ಲ. ಆದ್ದರಿಂದ ಶ್ರೀಮಂತಿಕೆ ಆಡಂಬರದ ಸ್ಥಾವರದ ಪೂಜೆಯನ್ನು ಬಿಟ್ಟು ದೇಹವನ್ನೇ ದೇವಾಲಯವನ್ನಾಗಿ ಪೂಜಿಸುವ ಶಾಶ್ವತವಾದ ಇಷ್ಟಲಿಂಗ ಪೂಜೆಯನ್ನು ಮನ ಒಪ್ಪಿ ಆಚರಿಸಬೇಕೆಂದು ಅಗತ್ಯವನ್ನು ಇಲ್ಲಿ ಒತ್ತಿ ಒತ್ತಿ ಬಸವಣ್ಣನವರು ಹೇಳ್ತಕ್ಕಂಥ ಒಂದು ಮಾತು. ಹಾಗಾಗಿ ಇಂಥ ಒಂದು ವಚನ ಎಷ್ಟೋ ರೀತಿಯಾಗಿರ್ತಕ್ಕಂತಹ ಈ ಕಾಯಕ ಮತ್ತು ಧರ್ಮ, ಈ ಈ ಜಾತಿ ಇವೆಲ್ಲವುಗಳನ್ನು ಇಟ್ಟುಕೊಂಡು ಬಹುಮುಖ್ಯವಾಗಿರ್ತಕ್ಕಂಥ ವಿಶಿಷ್ಟ ರೀತಿಯೊಳಗೆ ಹೇಳ್ತಕ್ಕಂಥ ಒಂದು ಮಾತು ಬಸವಣ್ಣನವರಾಗಿದ್ದಾರೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಬಸವಣ್ಣನವರು ನಮ್ಮ ನಮ್ಮ ಅಂಧಕಾರದಲ್ಲಿ ಅಡಗಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಹಲವಾರು ವಚನಗಳಲ್ಲಿ ದಾಖಲೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಬಸವಣ್ಣನವರನ್ನು ನಾವು ಇಂದಿನ ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕಾಗತ್ತೆ. ಯಾಕಂತಂದರೆ ಕಾಯಕವೇ ಕೈಲಾಸ, ಕಾಯಕದಿಂದ ಕಾಯಕ ಭಕ್ತನ ಆಯ್ತು ನೋಡಿರೋ, ಕಾಯಕ ಬಿಟ್ಟ ಮರುದಿನ ಕಪ್ಪರದ ಕಾಯಕ ಬಕ್ಕು ಸರ್ವಜ್ಞ, ಕಾಯಕದ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವನು ಬಸವಾದಿ. ಹಾಗಾಗಿ ಎಷ್ಟೋ ಶಿವಶರಣರು ನಮ್ಮ ಬಡತನಕ್ಕೆ ಸಂಬಂಧಿಸಿರತಕ್ಕಂಥ ಹಲವಾರು ವಚನಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವುಗಳನ್ನು ನಾವು ಮನನ ಮಾಡೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಅವಲೋಕನ ಮಾಡೋಣ ವಿದ್ಯಾರ್ಥಿಗಳೇ.